ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಎಂದೋ ಆಗಬೇಕಾಗಿತ್ತು, ಆದರೆ ಬೇರೆ ಬೇರೆ ಚುನಾವಣೆಗಳ ಹಿನ್ನೆಲೆಯಲ್ಲಿ ನಡ್ಡಾ ಅವರನ್ನ ಮುಂದುವರಿಸಲಾಗಿತ್ತು. ನಡ್ಡಾ ಒಬ್ಬ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತ. ಮೋದಿ ಮತ್ತು ಅಮಿತ್ ಶಾ ಅವರ ಬಾಯಿ ಇದ್ದಂತೆ, ಅವರ ಕೈ ಕೂಡ. ಅವರು ಏನು ಹೇಳ್ತಾರೋ ಅದನ್ನು ಮಾಡುವಂತಹ ಅಧ್ಯಕ್ಷರು ಜೆ ಪಿ ನಡ್ಡಾ. ಈಗ ಅವರ ಬದಲಾವಣೆ ಆಗುವ ಸಮಯ ಬಂದಿದೆ. ಹಾಗಿದ್ದರೆ ಮುಂದಿನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಯಾರು? ಕನ್ನಡಿಗರೊಬ್ಬರಿಗೆ ಈ ಅವಕಾಶ ಸಿಗಬಹುದಾ? ಈಗಾಗಲೇ ಬಿಜೆಪಿಯ ಒಳಗಡೆ ನೂತನ ಅಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಗಳು ಪ್ರಾರಂಭವಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ರಾಜ್ಯಗಳಲ್ಲಿ ರಾಜ್ಯ ಅಧ್ಯಕ್ಷರ ಆಯ್ಕೆ, ಈ ಮೊದಲಾದ ಪಕ್ಷದ ಚುನಾವಣೆ ಸಂಬಂಧಪಟ್ಟಾಗ ಬಹಳಷ್ಟು ಕೆಲಸಗಳು ನಡೆದಿವೆ. ಕರ್ನಾಟಕದವರು ಬಹುಮಟ್ಟಿಗೆ ಎಲ್ಲ ಜಿಲ್ಲಾಧ್ಯಕ್ಷರುಗಳ ಆಯ್ಕೆ ಆಗಿದೆ, ಇನ್ನು ಕೆಲವು ಉಳ್ಕೊಂಡಿದೆ. ಹಾಗೆಯೇ ಯು ಪಿಯಲ್ಲೂ ಕೂಡ ಇತ್ತೀಚೆಗೆ ಯು ಸಿ that ಇಪ್ಪತ್ತಕ್ಕೂ ಹೆಚ್ಚು ಅಧ್ಯಕ್ಷರ ಆಯ್ಕೆಯನ್ನು ಮಾಡಲಾಯಿತು. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಆಗಿದೆ. ಹಾಗಿದ್ರೆ ಮುಂದಿನ ಬಿಜೆಪಿ ರಾಜ್ಯ ಅಧ್ಯಕ್ಷರು ಯಾರು? ಸಾರಿ, ಕೇಂದ್ರ ರಾಷ್ಟ್ರೀಯ ಅಧ್ಯಕ್ಷರು ಯಾರು? ಇದು ಅಂತ ಸುಲಭವಾದ ಪ್ರಶ್ನೆ ಅಲ್ಲ. ಇದಕ್ಕೆ ಸುಲಭವಾದ ಉತ್ತರವೂ ಇಲ್ಲ. ಯಾಕೆಂತಂದ್ರೆ ಈ ಮೊದಲೇ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗಬೇಕಾಗಿತ್ತು. ಆದರೆ ಆರ್ ಎಸ್ ಎಸ್ ಮತ್ತು ಮೋದಿ ಅಮಿತ್ ಶಾ ನಡುವೆ ಈ ವಿಚಾರದಲ್ಲಿ ವಿಭಿನ್ನ ಅಭಿಮತ ಇದ್ದಿದ್ರಿಂದ ಹೊಸಬರನ್ನ ಆಯ್ಕೆ ಮಾಡಕ್ ಸಾಧ್ಯ ಆಗಿಲ್ಲ. ಹಾಗೆ ನೋಡಿದ್ರೆ ಈಗಲೂ ಕೂಡ ಆ ಪರಿಸ್ಥಿತಿ ಮುಂದುವರೆದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನ ಬಯಸುತ್ತೋ ಅವರನ್ನ ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಮೋದಿಯವರಾಗಲಿ ಅಮಿತ್ ಶಾ ಆಗಲಿ ಇಲ್ಲ. ಆರ್ ಎಸ್ ಎಸ್ ಏನ್ ನಂಬುತ್ತೆ ಅಂದ್ರೆ, ಈ ಸಂದರ್ಭದಲ್ಲಿ ಒಬ್ಬ ಪವರ್ಫುಲ್ ಆದ ಶಕ್ತಿಯುತವಾದ ಅಧ್ಯಕ್ಷ ಬಿಜೆಪಿಗೆ ಬೇಕು. ಇದು ಸಂಘ ಏನಿದೆ, ಸಂಘದ ಅಭಿಪ್ರಾಯ, ಮೋಹನ್ ಭಾಗವತರ ಅಭಿಪ್ರಾಯ, ದತ್ತಾತ್ರೇಯ ಹೊಸಬಾಳೆ ಅಭಿಪ್ರಾಯ, ಬಯ್ಯಾಜಿ ಗಿಯ್ಯಾಜಿ ಇವ್ರದ್ದೆಲ್ಲ ಅಭಿಪ್ರಾಯ. ಆದರೆ ಒಬ್ಬ ಶಕ್ತಿಯುತ ಅಧ್ಯಕ್ಷ ಬಂದ ತಕ್ಷಣ ಏನಾಗುತ್ತೆ, ಈ ಬಗ್ಗೆ ತಲೆ ಕೆಡಿಸ್ಕೊಂಡವರು ಮೋದಿ ಮತ್ತು ಅಮಿತ್ ಶಾ.
ಅಂದರೆ ಸ್ವತಂತ್ರ ವ್ಯಕ್ತಿತ್ವ ಇರುವಂಥ ಒಬ್ಬ ವ್ಯಕ್ತಿ ಬಂದರೆ ಆತ ಸ್ವತಂತ್ರ ತೀರ್ಮಾನ ತಗೋತಾನೆ. ಆ ಸ್ಥಿತಿಯಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರ ನಿಯಂತ್ರಣ ಹಿಡ್ತಾ ಇದೆಯಲ್ಲ ಪಾರ್ಟಿ ಮೇಲೆ, ಅದು ಸ್ವಲ್ಪ ಸಡಿಲ ಆಗಬಹುದು ಅಂತ. ಅದನ್ನು ಕಳೆದುಕೊಳ್ಳೋದಕ್ಕೆ ಇಬ್ಬರೂ ಕೂಡ ಇಷ್ಟ ಇಲ್ಲ, ಅಮಿತ್ ಶಾ ಅವ್ರಿಗೂ ಇಷ್ಟ ಇಲ್ಲ, ಮೋದಿ ಅವ್ರಿಗೂ ಇಷ್ಟ. ಅದರಿಂದ ತಮ್ಮ ಮಾತನ್ನು ಕೇಳುವ, ತಾವು ಹೇಳಿದಂತೆ ನಡೆದುಕೊಳ್ಳುವ, ನಡ್ಡಾ ರೀತಿ ಇರುವ ಒಬ್ಬ ಅಧ್ಯಕ್ಷರಿಗಾಗಿ ಅವರು ಹುಡುಕಾಟ ನಡೆಸಿದ್ದಾರೆ. ಸೊ ಇದರಿಂದಾಗಿ ಇನ್ನು ಸಂಘದ ಜೊತೆ ಇನ್ನೂ ಮಾತುಕತೆ ನಡಿಬೇಕಾಗಿದೆ. ಆದರೆ ಅದಕ್ಕೂ ಮೊದಲು ಉಳಿದ ಪ್ರಕ್ರಿಯೆಗಳು ನಡೀತಾ ಇವೆ. ಅದರ ಪ್ರಕಾರ ಪ್ರಮುಖವಾಗಿ ಮೂರು ಹೆಸರುಗಳು ಕೇಳಿಬರ್ತವೆ. ಒಂದು ದೇವೇಂದ್ರ ಪ್ರಧಾನ್ ಅವರು, ಪಕ್ಷನಿಷ್ಠ ವ್ಯಕ್ತಿ, ಅವರು ಒಡಿಸ್ಸಾದವರು, ಬುಡಕಟ್ಟು ಜನಾಂಗಕ್ಕೆ ಸೇರಿದವರು, ಅವರ ಹೆಸರು ಕೇಳಿ ಬರ್ತಾ ಇದೆ. ಎರಡನೇದಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಹಲವು ವರ್ಷಗಳ ಕೆಲಸ ಮಾಡಿದವರು, ತಮ್ಮದೇ ಆದ ಒಂದು ಇಮೇಜ್ ಇಟ್ಕೊಂಡವರು. ಅವರು ಮತ್ತೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಿತ್ತು. ಅವಾಗ ಅವ್ರನ್ನ ಎತ್ತಿ ದೆಹಲಿಗೆ ಹಾಕ್ಬಿಟ್ಟು ಕೇಂದ್ರ ಸಚಿವ, ಕೃಷಿ ಸಚಿವರನ್ನು ಮಾಡಿ ಕೂಡಿಸಲಾಗಿದೆ. Is also powerful man. ಮೂರನೇದಾಗಿ ಮೂರನೇ ಹೆಸರು ಕೇಳ್ತಾ ಇರುವುದು ಮನೋಹರ್ ಲಾಲ್ ಖಟ್ಟರ್. ಇವರು ಮುಖ್ಯಮಂತ್ರಿ ಆಗಿದ್ದವರು. ಸ್ವಲ್ಪ ಮಟ್ಟಿಗೆ ಮೋದಿ ಮತ್ತು ಅಮಿತ್ ಶಾ ಅವರ ಮಾತನ್ನ ಕೇಳಬಹುದೇ ಕೇಳಬಹುದು ಅವರು. ಅವರಿಗೆ ಸ್ವತಂತ್ರ ವ್ಯಕ್ತಿತ್ವ ಇಲ್ಲ ಅಂತ ಸ್ವ ಆದರೆ ಸೊ ಪವರ್ಫುಲ್ ಆದ ಜಾಟ್ ಕಮಿಟಿ ಇಂದ ಬಂದಿರೋದ್ರಿಂದ ಜಾತಿ ಯು ಸಿ that ಅದು ಬಹಳ ವರ್ಕೌಟ್ ಆಗುತ್ತೆ. B J P is working for that. ಅವರಿಗೆ ಈಗ ಬಹಳ ಸ್ಪಷ್ಟವಾಗಿ ಉತ್ತರ ಭಾರತದ ಕೆಲವು ಕಡೆ, ಆದರೆ ಒಂದು ನೀವು ಯು ಪಿಯಲ್ಲಿ ಪ್ರಬಲರಾಗೋದಕ್ಕೆ ಅವರಿಗೊಂದು ಬ್ರಾಹ್ಮಣ ಮುಖ ಬೇಕಾಗಿದೆ. ಯಾಕೆಂದ್ರೆ ಉತ್ತರ ಪ್ರದೇಶ ಏನಿದೆ ಅದು ಉಳಿದ ರಾಜ್ಯಕ್ಕಂತ ಅಲ್ಲ, ಈ ಜಾತಿ ಸಮೀಕರಣದಲ್ಲಿ ಜಾತಿ ಇದರಲ್ಲಿ ಅಲ್ಲಿ ಬ್ರಾಹ್ಮಣರು ಸುಮಾರು ಹನ್ನೊಂದರಿಂದ ಹದಿನಾಲ್ಕು ಪರ್ಸೆಂಟ್ ಬ್ರಾಹ್ಮಣರಿದ್ದಾರೆ, ಇಂಡಿಯಾದ ಇನ್ನೆಲ್ಲೂ ಕೂಡ ಇಲ್ಲ. ಸೊ ಈ ಮಧ್ಯ ಭಾರತ, ಉತ್ತರ ಭಾರತ ಮತ್ತು ಮಧ್ಯ ಭಾರತದಲ್ಲಿ ಈ ಬ್ರಾಹ್ಮಿನ್ ಪಾಲಿಟಿಕ್ಸ್ ಏನಿದೆ, ಆ ಬ್ರಾಹ್ಮಿನ್ ಪಾಲಿಟಿಕ್ಸ್ ಅನ್ನ ಬಿಜೆಪಿ ನಿಯಂತ್ರಿಸುತ್ತೆ. ಅದರಿಂದ ಬ್ರಾಹ್ಮಣರನ್ನ ಮುಖ್ಯಮಂತ್ರಿ ಮಾಡೋದು, ಇದನ್ನು ಕೊಡೋದು, that all these things B J P will do. ಒಂದು ರೀತಿಯಲ್ಲಿ ಬ್ರಾಹ್ಮಣರ ಪಕ್ಷ ತಾನೆ, ಇನ್ನು ಬೇರೆಯವ್ರ ಪಕ್ಷ ಅಲ್ಲ. ಬಿಜೆಪಿ ಬ್ರಾಹ್ಮಣರ ಪಕ್ಷ, ವ್ಯಾಪಾರಿಗಳು ಮತ್ತು ಬ್ರಾಹ್ಮಣ, that combination. Baniya ಒಂದ್ ಕಡೆ ವ್ಯಾಪಾರಿಗಳು, ವ್ಯಾಪಾರಸ್ಥರು, ಅದ್ರ ಜೊತೆಗೆ ಬ್ರಾಹ್ಮಣರು, ಇವರು ಇವರ ಕಾಂಬಿನೇಷನ್ ಏನಿದೆ ಅದು ಬಿಜೆಪಿ ಸ್ಟ್ರೆಂತ್ ಅಂತ. ಆದ್ರಿಂದ ಬ್ರಾಹ್ಮಣರನ್ನ ಗುಡ್ ಬುಕ್ನಲ್ಲಿ ಇಟ್ಕೋಬೇಕು ಅನ್ನುವ ಒಂದು ಯೋಚನೆ ಕೂಡ ಅವರಿಗಿದೆ. ಆ ಕಾರಣಕ್ಕೆ ಕರ್ನಾಟಕದ ಇನ್ನೊಂದು ಹೆಸರನ್ನ ತೇಲಿ ಬಿಡ್ಲಾಗ್ತಾ ಇದೆ. ಯಾರಿರ್ಬೋದು ಹೆಸರು ಅಂತ? ಈಗಾಗಲೇ ಬಿಜೆಪಿಯ ಅವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ ಅವರು ಸಂತೋಷ್ ಬಿ ಎಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವರೇನಾದರೂ ರಾಷ್ಟ್ರೀಯ ಅಧ್ಯಕ್ಷರಾಗ್ಬಿಡ್ತಾರೆ ಅಂತ ಈ ಪ್ರಶ್ನೆ ಇದೆ. ಆದರೆ ಪ್ರಮುಖವಾಗಿ ಕೇಳ್ತಾ ಇರೋ ಇರೋದು ಈ ನಾಲ್ಕರಲ್ಲಿ ಮೂರು ಪ್ರಮುಖ ಹೆಸರುಗಳು. ಸೊ ದೇವೇಂದ್ರ ಪ್ರಧಾನ್ ಅವರು, ದೇವೇಂದ್ರ ಪ್ರಧಾನ್ ಅವರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮೋದಿ ಅಮಿತ್ ಶಾ ಅವರಿಗೂ ಒಲವಿದೆ. ಅವರು ಮೊದಲಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. Not only ನಾವು that Advani ಇರಬೇಕಾದ್ರೂ ಅದ್ವಾನಿಗೆ ಅವರು ಬೇಕಾದವರಾಗಿದ್ದರು. ಸೊ ಅನಗತ್ಯವಾದ ಮಾತನಾಡೋದು ಕಡಿಮೆ ಅವರು. ಸೊ ಬೆಂಕಿ ಹಚ್ಚುವ ಮಾತು ಸ್ವಲ್ಪ ಕಡಿಮೆ. ಆದರೆ ಅದ್ರ ಜೊತೆಗೆ ಅವರು ಸೊ ಶಿಕ್ಷಣ ಸಚಿವರಾಗಿ ಆರ್ ಎಸ್ ಎಸ್ ಎಜೆಂಡಾಗಳನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇರುವವರು. ಸೊ ಅದರಿಂದ ಆರ್ ಎಸ್ ಎಸ್ಗೆ ಅವ್ರ ಕಂಡ್ರೆ ಏನಂತ ಇದಿಲ್ಲ, ಇಷ್ಟ ಇದೆ, ಪ್ರೀತಿ ಇದೆ. ಸಾಫ್ಟ್ ಸ್ಪೋಕನ್ ಅಂತಾರೆ ನೋಡಿ, ಸಾಫ್ಟ್ ಸ್ಪೋಕನ್ ಪರ್ಸನ್. ಸೊ ಆದರೆ ಇರುವ ಸಮಸ್ಯೆ ಏನು ಅಂದರೆ, ನೀವು ದೇವೇಂದ್ರ ಪ್ರಧಾನ್ ಮತ್ತು ಮನೋಹರ್ ಲಾಲ್ ಖಟ್ಟರ್ ಇಬ್ಬರು ಏನಿದ್ದಾರೆ, ಅವರು ಅಂತಹ ಪ್ರಬಲ ಅಭ್ಯರ್ಥಿಗಳಲ್ಲ ಅನ್ನೋದು ಸಂಘ ಅಂದುಕೊಂಡಿರೋದು. ಇಬ್ಬರಲ್ಲಿ ದೇವೇಂದ್ರ ಪ್ರಧಾನ್ ಬೆಟರ್. ಆದರೆ ಬಿ ಜೆ ಪಿಗೆ ಎಂತಹ ಅಧ್ಯಕ್ಷರು ಬೇಕೋ ಅಂತಹ ಒಂದು ಸಿ ಆ ಸ್ಥಾನ ತುಂಬೋದು ಇವರಿಗೂ ಕಷ್ಟ. ಈಗಿರುವ ಮಾಹಿತಿಗಳ ಪರ ಪ್ರಕಾರ ನಾಗ್ಪುರದಿಂದ ಸೊ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೆಸರೇನಿದೆ ಅದು ಮುನ್ನೆಲೆಗೆ ಬರ್ತಾ ಇದೆ. ಸಂಘಕ್ಕೂ ಕೂಡ ಅವ್ರ ಮೇಲೆ ಸಿ ಒಲವಿದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅವರು ಒಂದು ಯು ಸಿ that ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದವರು, ಸಂಘಕ್ಕೂ ಅವರು ಹತ್ತಿರ ಇದ್ದಾರೆ, ಅವ್ರ ಹೆಸರು ಕೂಡ ಇದೆ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ಅಷ್ಟು ಸುಲಭವಾಗಿ ಮೋದಿ ಅಮಿತ್ ಶಾ ಒಪ್ಪಿಕೊಳ್ಳುವುದು ಕಷ್ಟ. ಯಾಕೆಂದ್ರೆ ಅವ್ರಿಗೆ ಸ್ವಲ್ಪ ಸ್ವತಂತ್ರ ವ್ಯಕ್ತಿತ್ವ ಕೂಡ ಇದೆ. ಈಗ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಈ ಸ್ವತಂತ್ರ ವ್ಯಕ್ತಿತ್ವದವರು ಬೇಕಾಗಿಲ್ಲ. Independent they don't want. ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬೇಕು. ಈ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಟೈಪ್ ಅಧ್ಯಕ್ಷರು ಸಾಕು ಅವರಿಗೆ. ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಏನಿದ್ದಾರೆ, ಮೇಲಿರುವ ಅಧಿಕಾರಿಗಳು ಹಿಂಗೆ ಮಾಡು ಅಂತಾರೆ, ಅದನ್ನ ಮಾಡ್ತಾರೆ ಫೈಲ್ಗಳು. They want that type of president. ಈ ನಡುವೆ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಇದೆಲ್ಲವೂ ಈ ಬೆಳವಣಿಗೆ ನಂತರ ಉದ್ಭವ ಅಂತಂದ್ರೆ, ಬಿಜೆಪಿ ಆಂತರಿಕ ಜನತಂತ್ರವನ್ನ ಕಳೆದುಕೊಂಡಿದೆಯಾ? ಒಂದು ಹಂತದವರೆಗೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮೊದಲು ಬಿಜೆಪಿಯಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇತ್ತು. ಸಂಘಟನೆ ವಾಸ್ ಸೋ ಪವರ್ಫುಲ್. ಯಾರೋ ಒಬ್ಬ ವ್ಯಕ್ತಿ ಕೇಂದ್ರಿತ ಆಗಿರಲೇ ಇಲ್ಲ, ಅದು ಇಶ್ಯೂ ಬೇಸ್ಡ್ ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸಂಘ ಪರಿವಾರದ ಇಶ್ಯೂಗಳೇನಿವೆ, ವಿಚಾರ ವಿಚಾರಧಾರೆ ಏನಿದೆ, ಆ ವಿಚಾರಧಾರೆಯ ಆಧಾರದ ಮೇಲೆ ಬಿಜೆಪಿ ಡೆವಲಪ್ ಆಗಿದೆ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಸ್ಲೋಲಿ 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 ಬದಲಾಯಿತು.
ಅದರಲ್ಲಿ ಎಲ್ಲರ ಕಾಂಟ್ರಿಬ್ಯೂಷನ್ ಇದೆ ಅಂತ. ಅಂದ್ರೆ ಅವರು ಮೋದಿಯನ್ನ, ನರೇಂದ್ರ ಮೋದಿಯವರನ್ನ ದೇವರನ್ನಾಗಿಸುವ ಒಂದು ಪ್ರಕ್ರಿಯೆ ಬಿಜೆಪಿ ಒಳಗಡೆ ಪ್ರಾರಂಭ ಆಯಿತು. ಬಿಜೆಪಿಯ ಒಳಗೆ ಏನಾದರೂ ಕೂಡ ಅದರ ಎಲ್ಲ ಕ್ರೆಡಿಟ್ ಮೋದಿಯವರಿಗೆ ಹೋಗಬೇಕು. ಪ್ರತಿ ಬಿಜೆಪಿ ನಾಯಕರುಗಳ ಬೆಳಗ್ಗೆ ಎದ್ದಾಗ ಮೋದಿಯವರ ಹೆಸರನ್ನು ಹೇಳಿ, ಅವರ ಹೆಸರನ್ನ ಭಜಿಸಿ ನೆನಪು ಮಾಡಿಕೊಂಡು ಕೈ ಮುಕ್ಕೊಂಡು ತಮ್ಮ ಮುಂದಿರೋ ಕೆಲಸ ದಿನನಿತ್ಯ ಕಾರ್ಯಗಳನ್ನ ಮಾಡಬೇಕು. ಬಿಜೆಪಿ ನಾಯಕರು ಬೆಳಗ್ಗೆ ಎದ್ದರು ಇವತ್ತು ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಅವರು ಸ್ನಾನ, ಟಾಯ್ಲೆಟು, ದಿನ ನಿತ್ಯ ಕರ್ಮ ಅಂತ. ನಿತ್ಯ ಕರ್ಮ ಮಾಡುವುದಕ್ಕಿಂತ ಮೊದಲು ಈ ಕರ್ಮವನ್ನು ಮುಗಿಸ್ಬೇಕು ಅವರು. ಆ ಕರ್ಮ ನರೇಂದ್ರ ಮೋದಿಯವರನ್ನ ನೆನಪು ಮಾಡ್ಕೊಳ್ಳೋದು. ಹಾಗೂ ಮತ್ತು ಎಲ್ಲ ಕ್ರೆಡಿಟ್ಗಳು ಏನಾದರೂ ಕೂಡ ಅದನ್ನು ನರೇಂದ್ರ ಮೋದಿಯವರು ಅವರಿಗೆ ಆ ಕ್ರೆಡಿಟ್ ಅನ್ನು ಕೊಡಬೇಕು. ಏನು ನೆಗೆಟಿವ್ ಆಯ್ತೋ ಅದನ್ನ ಸಾವಕಾಶವಾಗಿ ನೇಪಥ್ಯಕ್ಕೆ ಸರಿಸ್ಬೇಕು. ಅದು ಹೊರಗಡೆ ಚರ್ಚೆನೇ ಆಗಬಾರ್ದು. ಅದಕ್ಕೆ ಮಾಧ್ಯಮದ ಹೆಲ್ಪ್ ಕೂಡ ತಗೊಳ್ಳೋದು. ಫಾರ್ ಎಕ್ಸಾಂಪಲ್, ಮಣಿಪುರ ಈಗ ಮತ್ತೆ ಹೊತ್ತುವರಿತಾ ಇದೆ. ಎಲ್ಲಿ ಬರ್ತಾ, ಯಾವ ಚಾನಲ್ ಸುದ್ದಿ ಇದೆ? ಇಲ್ಲ. ಮಣಿಪುರ ಮತ್ತು ಇದಾಗ್ತಾ ಇದೆ, ಮೈತಿ ಅವರು ಹೊರಗಡೆ ಬಂದ್ಬಿಟ್ಟು ಬಹಳ ಸೀರಿಯಸ್ ಆಗ್ತಾ ಇದೆ. ಇಂಥ ವಿಚಾರಗಳನ್ನ ಟಚ್ ಮಾಡೋಗಿಲ್ಲ. ಸೊ ಅದರಿಂದ ಇದು ಏನಿದೆ, ಬಿಜೆಪಿಯ ಒಳಗಿನ ಆಂತರಿಕ ಪ್ರಜಾಪ್ರಭುತ್ವ ನಾಶವಾಗಿ ಟೂ ಮ್ಯಾನ್ ಆರ್ಮಿ ಆಗಿದೆ. ಬಿಜೆಪಿ ಅಂದ್ರೆ ಟೂ ಮ್ಯಾನ್ ಆರ್ಮಿ, ಇಬ್ಬರೇ, ನರೇಂದ್ರ ಮೋದಿ ಅಂಡ್ ಅಮಿತ್ ಶಾ. ಅವರಿಬ್ಬರು ಒಂದು, ಉಳಿದವರೆಲ್ಲ ಅವರ ಕೆಳಗಡೆ. ಆ ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ಅಲ್ಲಿ ನಡೆಯುವ ಬಿಜೆಪಿಯ ಎಲ್ಲ ಅವರ ರಾಷ್ಟ್ರೀಯ ಕಾರ್ಯಕಾರಿಣಿ ಇರ್ಬೋದು, ಎಲ್ಲ ಸಭೆಗಳು ಅರ್ಥ ಕಳ್ಕೊಂಡಿವೆ. ಮೋದಿಯವರ ವಿರುದ್ಧ ಯಾರೊಬ್ಬರೂ ಕೂಡ ಉಸಿರು ಬಿಡಲ್ಲ, ಈಗ ಎದ್ದು ನಿಂತ್ಕೊಳ್ಳಲ್ಲ, ಮಾತಾಡಲ್ಲ. ಸೊ ಆ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅದರಿಂದ B J P lost it internal democracy ಅಂತ. ಆದರೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲವರೆಗೆ, ಸೊ ವಾಜಪೇಯಿ ಅವರ ಕಾಲ ಇರಲಿ ಅಥವಾ ಅದ್ವಾನಿ ಅವರ ಕಾಲ ಇರಲಿ, ಅದಕ್ಕೂ ಮೊದಲ ಕಾಲ ಆಗಲಿ, ಬಿಜೆಪಿ ಆಂತರಿಕ ಡೆಮಾಕ್ರಸಿ ಬಗ್ಗೆ ಯಾರು ಕೂಡ ಅಪಸ್ವರವನ್ನ ಎತ್ತೋ ಹಾಗಿರ್ಲಿಲ್ಲ. ಅವರ ಸಿದ್ಧಾಂತದ ಬಗ್ಗೆ ಅಪಸ್ವರ ಎತ್ತಬೇಕಾಗಿತ್ತು, ಅವತ್ತು ಎತ್ತಬೇಕು, ಇವತ್ತು ಎತ್ತಬೇಕು. ಯಾಕಂದ್ರೆ ಅದು ಇಡೀ ಅವರ ಹಿಂದುತ್ವ ಏನಿದೆಯಲ್ಲ, ಹಿಂದುತ್ವ ಅನ್ನುವುದೇ ಹಿಂದೂ ವಿರುದ್ಧವಾದ್ದು ಅಂತ. ಹಿಂದೂ ಹಿಂದುತ್ವ ಎರಡು ಒಂದೇ ಅಲ್ಲ. Hindutva is is too dangerous. Hinduism ಏನಂತೀವಿ ನಾವು, ಹಿಂದೂ ಧರ್ಮ it's not dangerous. Hindu ಧರ್ಮ ಮತ್ತು ಹಿಂದುತ್ವದ ನಡುವಿನ ವ್ಯತ್ಯಾಸ ಗೊತ್ತಾಗಬೇಕು. ಹಿಂದೂ ಧರ್ಮ most secular you see that religion. ಅದು ಯು ಸಿ ನಾವು ಅಷ್ಟು ದೇವರುಗಳು ಇದ್ರೂ ಕೂಡ ಯಾವ ದೇವರ ಪೂಜೆ ಹೇಗೆ ಬೇಕಾದ್ರೂ ಮಾಡ್ಬೋದು. ಶಿವ ಆದ್ರೂ ಓಕೆ, ವಿಷ್ಣು ಆದ್ರೂ ಓಕೆ, ಯಾರಾದರೂ ಓಕೆ. ಆ ಸ್ವಾತಂತ್ರ್ಯ ಇದೆಯಲ್ಲ, ಆ ಸ್ವಾತಂತ್ರ್ಯ ಇನ್ಯಾವ ಧರ್ಮದಲ್ಲೂ ಇಲ್ಲ. ಅಂದ್ರೆ ಒಂದು ಒಂದು ಮನುಷ್ಯನನ್ನ ಧರ್ಮ ನಿಯಂತ್ರಿಸೋದಿದ್ದಿರತ್ತಲ್ಲ, ಆ ನಿಯಂತ್ರಿಸುವ ಕೆಲಸವನ್ನು ಹಿಂದೂ ಧರ್ಮ ಮಾಡಲ್ಲ. ಹಿಂದೂ ಧರ್ಮ ಮನುಷ್ಯನನ್ನ ಬಿಡುಗಡೆಗೊಳಿಸುವ ಕೆಲಸ ಮಾಡುತ್ತೆ.
ಸೊ ಹಿಂದೂ ಧರ್ಮದ ಗ್ರೇಟ್ನೆಸ್ ಇರುವುದು ಬಿಡುಗಡೆಗೊಳಿಸುವುದರಲ್ಲಿ, ನಮ್ಮನ್ನೆಲ್ಲವನ್ನ ಬಿಡುಗಡೆಗೊಳಿಸ್ತಾ ಹೋಗುತ್ತೆ ಅದು ಅದು ಹಿಂದೂ ಧರ್ಮ. ಆದರೆ ಹಿಂದುತ್ವ ಆಗಲ್ಲ, it's too dangerous. ಅದು ಬೆಂಕಿ ಇದ್ದಾಗೆ ಹಚ್ತಾ ಹಚ್ತಾ ಹೋಗುತ್ತೆ. ಸೊ ಅದನ್ನ ಅಂದರೆ ಹಿಂದುತ್ವವನ್ನು ಇಟ್ಸ್ ಇದು ಒಂಥರ ಕಂಪಾರ್ಟ್ಮೆಂಟಲೈಸೇಷನ್ ಮಾಡೋದು ಮತ್ತು ಅದನ್ನು ಒಂದು ನಿಯಂತ್ರಣದಲ್ಲಿಡೋದು, ಒಂದು ರೈಲ್ವೆ ಬೋಳಿ ಬೋಗಿ ಹಾಗೆ. ಹಿಂದುತ್ವ ಅಂದ್ರೆ ಒಂದು ರೈಲ್ವೆ ಬೋಗಿ, ಅಲ್ಲೇ ಕೂತಿರ್ಬೇಕು, ಅಲ್ಲಿ ಪಕ್ಕದಲ್ಲಿ ಟಾಯ್ಲೆಟ್ ಇರುತ್ತೆ, ಅಲ್ಲೇ ಉಚ್ಚಬೇಕು, ಅಲ್ಲೇ ಏನಾದ್ರು ಟಾಯ್ಲೆಟ್ ಬಂದರೆ ಮಾಡಿಬಿಟ್ಟು ಕೆಳಗಡೆ ಅಲ್ಲೇ ತೊಳ್ಕೋಬೇಕು, ಅಲ್ಲೇ ಕೂತಿರ್ಬೇಕು. ಸೊ ನಾವು that Hindutva is like that, Hinduism ಅಂತ. ಎನಿವೆ ಈ ಈ ಹಿಂದುತ್ವದ ಈ ಒಂದು ಎಜೆಂಡಾ ಈ ಒಂದನ್ನು ಇಟ್ಕೊಂಡ ಮೇಲೆ, ಸೊ ಈ ಒಂದು ಹಿಂದೂ ಹಿಂದುತ್ವದ ಎಜೆಂಡಾ ಅನ್ನುವುದೇನಿರುತ್ತೆ ಅದರ ಹಿಂದೆ ಇರುವುದು ಸರ್ವಾಧಿಕಾರಿ ಪ್ರವೃತ್ತಿ, not democratic values. Democratic values ಯಾವಾಗ ಕೂಡ ನೀವು ಕಣ್ಣು ಮುಚ್ಚಿ ಒಂದು ರಿಲಿಜನ್ ಅನ್ನ ಒಪ್ಪಿಕೊಂಡ ತಕ್ಷಣ ನೀವು ನಿಮ್ಮೊಳಗಿನ ಡೆಮೊಕ್ರೆಟಿಕ್ ವ್ಯಾಲ್ಯೂವನ್ನು ಕರ್ಕೋತೀವಿ, ಜನತಂತ್ರ ಒಳಗೆ ಸಾಯ್ತಾ ಹೋಗುತ್ತೆ, you will become dictator dictator. So it will make like that. So ಈಗ ಮೋದಿ ಮತ್ತು ಅಮಿತ್ ಶಾ ಮಾಡಿರೋದು ಅಂದರೆ ಬಿಜೆಪಿಯನ್ನು ಸಂಪೂರ್ಣವಾಗಿ ಕ್ಯಾಪ್ಚರ್ ಮಾಡಿ ಟೂ ಮ್ಯಾನ್ ಆರ್ಮಿ ಮಾಡಿ ಅದರ ಒಳಗಿರುವ ಎಲ್ಲ ಜನತಂತ್ರವನ್ನು ನಾಶಪಡಿಸಿದ್ದಾರೆ. ಜನತಂತ್ರದ ಯಾವ ಗುಣಗಳು ಕೂಡ ಇವತ್ತು ಬಿಜೆಪಿಯ ಒಳಗಡೆ ಉಳಿದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಅಧ್ಯಕ್ಷ ಯಾರು ಬೇಕು ಅಂದರೆ ಸ್ವತಂತ್ರ ವಿಚಾರಧಾರೆ ಅವನಿಗೆ ಇರ್ಕೊಡುದು. First point, he should not think independently. ಇವರು ಅವರು ಸರ್ವಾಧಿಕಾರಿಗಳ ಕೈ ಕೆಳಗೆ ಅಡಿಯಾಳಾಗಿ ಕೆಲಸ ಮಾಡಬೇಕು ಮತ್ತು ಏನು ಹೇಳ್ತಾರೆ ಅದರಂತೆ ಮಾಡಬೇಕು. ಅದನ್ನೇ ಮೀರುವ ಅಧಿಕಾರ ಅವರಿಗೆ ಇರ್ಕೊಡುದು. ಸೊ ಅಂತಹ ಕ್ಯಾಂಡಿಡೇಟ್ ಹುಡುಕ್ತಿದ್ದಾರೆ. ಅದೇ ನಿಮ್ಗೆ ಹೇಳಿದೆ, ಏನಾದರೂ ಆಗ್ಬಿಟ್ಟು ತಲೆ ಇದ್ಬಿಟ್ಟು ಬಿ ಎಲ್ ಸಂತೋಷ್ ಜಿ ಹೋಗಿ ಕುತ್ಕೊಬಿಡ್ತಾರೆ ಅಂತ ಸಂಘ ಅವ್ರು ರೆಕಮೆಂಡ್ ಮಾಡುತ್ತೆ. ಯಾಕಂದ್ರೆ ಸಂಘದ ಒಳಗಡೆ is powerful. ಅವರು ಸರ್ಸಂಘ ಚಾಲಕರ ಜೊತೆ ಉಳಿದಾರೆ ಎಲ್ಲರ ಜೊತೆ ಒಳ್ಳೆ ರಿಲೇಷನ್ ಇದೆ. ಸೊ ಆದ್ದರಿಂದ ಸಂಘ ಸೊ ಶಿವರಾಜ್ ಚೌಹಾಣ್ ಅವರ ಹೆಸರನ್ನ ಪ್ರಪೋಸ್ ಮಾಡ್ಬೋದು, ಹಾಗೆ ಬಿ ಎಲ್ ಸಂತೋಷ್ ಅವ್ರನ್ನ ಮುಂದೆ ತರಕ್ಕೆ. ಆದ್ರೆ ಬಿ ಎಲ್ ಸಂತೋಷಕ್ಕೆ ಅಂತ ಒಂದು ಪೊಲಿಟಿಕಲ್ ಇದು ಇಲ್ಲ ಅಂತ, ಈ ಜಸ್ಟ್ ಲೈಕ್ ಕಾರ್ಯಕರ್ತ. ಮತ್ತು ಒಂದ್ಸಲ ಒಳಗಡೆ ಚಿಲ್ಲರೆ ಪಾಲಿಟಿಕ್ಸ್ ಅವ್ರು ಬಹಳ ಚೆನ್ನಾಗಿ ಮಾಡ್ಬಾರ್ದು. ಯಾರ ವಿರುದ್ಧ ಯಾರು ಎತ್ ಕಟ್ಟಿ ಯಾರಿಗೋ ಗೂಟ ಹೊಡೆದು ಯಾರನ್ನೋ ಇಳಿಸಿ ಮುಳುಗಿಸ್ಬಾರ್ದು. ಪಕ್ಷ ಮುಳುಗಿಸೋದಕ್ಕೆ is number one. ಅವರು ಸ್ಟ್ರೆಂತ್, ಒಬ್ಬ ನಾಯಕನ ಸ್ಟ್ರೆಂತನ್ನು ಅವರು ಗುರುತಿಸುವುದರಲ್ಲಿ ಅವ್ರಿಗೆ ತೊಂದರೆ ಇದೆ, ಅದು ಅದು ಅವ್ರಿಗೆ ಡ್ರಾಬ್ಯಾಕ್. ಅದರಿಂದ ಅವರು ಹೇಳೋದು ಕಷ್ಟ, ಅವ್ರಿಗೆ ಹಾಗೆ ಬಿಡುತ್ತೆ ಅಂತ. ಸೊ ಹಾಗಿದ್ರೆ what will happen? ಪ್ರಕ್ರಿಯೆ ಪ್ರಾರಂಭ ಆಗಿದೆ ಬಿಜೆಪಿ ಒಳಗಿನ ಮೂಲಗಳ ಪ್ರಕಾರ. ಸೊ ಇದುವರೆಗೆ ಅಧ್ಯಕ್ಷರ ಆಯ್ಕೆ ಆಗ್ಬಿಡ್ತಾ ಇತ್ತು, ಬೇಕಾ ಇದೇನು ಪಹಲ್ಗಾಮ್ ಗಲಾಟೆ ಗಲಾಟೆ ಆದ್ದರಿಂದ ಲಕ್ಷ್ಯ ಕೊಡೋಕ್ಕಾಗಿಲ್ಲ, ಈಗ ಲಕ್ಷ್ಯ ಕೊಡ್ತೀವಿ ಅಂತ ಹೇಳ್ತಾರೆ ಬಿಜೆಪಿ ಮೂಲಗಳು. ಅದರಿಂದ ಆಗುತ್ತಾ?
ಕಷ್ಟ. ಅದಕ್ಕೆ ಸಂಘ ಮತ್ತು ಮೋದಿ, ಮೋದಿ ಮತ್ತು ಸಂಘ, ಅಮಿತ್ ಶಾ ಇವರೊಳಗೆ ಹೊಂದಾಣಿಕೆ ಬರಬೇಕು. ಹಾಗಿದ್ರೆ ಸಾಧ್ಯ ಇದೆ. ಹೊಂದಾಣಿಕೆ ಬರುತ್ತಾ? ಅದನ್ನು ಹೇಳೋದು ಕಷ್ಟ. Let us see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನನ್ನನ್ನು ಬೆಂಬಲಿಸಿ, ಆಶೀರ್ವದಿಸಿ. ಹಾಗೆಯೇ ನಿಮ್ಮ ಪ್ರೀತಿಯನ್ನು ಒಂದು ಹಿಡಿಯಷ್ಟು ನನಗೆ ಕೊಡಿ. ನಮಸ್ಕಾರ.